ನೀರನ್ನು ಕಂಡ್ರೆ ಭಯ ಪಡ್ತಾ ಇದ್ದ ಬಾಲಕ ಈಗ 37 ಸೆಕೆಂಡ್ನಲ್ಲಿ ನೀರೊಳಗಡೆ 26 ಪಲ್ಟಿ ಹೊಡೆಯುವ ವಿಶ್ವ ದಾಖಲೆ ನಿರ್ಮಿಸಿದ್ದಾನೆ. ಈತನ ಈ ಸಾಧನೆ ನೋಬೆಲ್ ಬುಕ್ ಆಫ್ ರೆಕಾರ್ಡ್ ಸೇರಿದೆ. ಯಾರು ಆ ಬಾಲಕ ಅಂತೀರಾ? ಈ ಸ್ಟೋರಿ ನೋಡಿ.
ನೀರಲ್ಲಿ ಸಲೀಸಾಗಿ ಪಲ್ಟಿ ಹೊಡಿತಾನೆ. ವಿಶ್ವ ದಾಖಲೆ ಬರೆದ ಮಂಗಳೂರು ಪೋರ. ನೃತ್ಯ ಮಾಡುತ್ತಾ ಪಲ್ಟಿ ಹೊಡೆದು ವಾವ್ ಅನ್ನಿಸಿಕೊಳ್ಳುವ ಸಾಕಷ್ಟು ಮಕ್ಕಳನ್ನ ನೀವು ನೋಡಿರಬಹುದು. ಆದ್ರೆ ಈತ ನೀರೊಳಗೆ ಹೇಗೆ ಲೀಲಾಜಾಲವಾಗಿ ಪಲ್ಟಿ ಹೊಡೆಯುತ್ತಿದ್ದಾನೆ ಅಂತ ನೋಡಿ. ನೀರಿನ ಭಯ ನೀಗಿಸಿಕೊಳ್ಳುವುದಕ್ಕೆ ಈಜು ಕಲಿತ ಈ ಪುಟ್ಟ ಪೋರ ಅದೇ ನೀರಲ್ಲಿ ಮುಳುಗಿ ವಿಶ್ವ ದಾಖಲೆ ಬರೆದಿದ್ದಾನೆ. ಮಂಗಳೂರಿನ ಕಾರ್ಮೆಲ್ ಸಿಬಿಎಸ್ಇ ಶಾಲೆಯ 8ನೇ ತರಗತಿ ವಿದ್ಯಾರ್ಥಿ ಹ್ಯಾಡ್ರಿಯನ್ ವೇಗಸ್ ವಿಶ್ವ ದಾಖಲೆ ಬರೆದಿದ್ದಾನೆ. 15 ವರ್ಷದ ಒಳಗಿನ ಪ್ರಥಮ ಈಜುಪಟು ಎಂಬ ಹೆಗ್ಗಳಿಕೆಗೆ ಪಾತ್ರನಾಗಿದ್ದಾನೆ. ನೋಬೆಲ್ ವರ್ಲ್ಡ್ ರೆಕಾರ್ಡ್ನ ರಾಜ್ಯ ನಿರ್ದೇಶಕ ಡಾಕ್ಟರ್ ಕೃಷ್ಣಮೂರ್ತಿ ಅವರು ಹ್ಯಾಡ್ರಿಯನ್ನ ಪಲ್ಟಿ ಸಾಹಸವನ್ನ ದಾಖಲಿಸಿಕೊಂಡಿದ್ದಾರೆ.
ಮಾಡಿದ್ದು 7 ಮತ್ತು 23 ಆಯಿತು. ನಾನು ಎನಿಸಿದರೆ 23ದು ಅಬವ್ ಮಾಡ್ತೇನೆ ಅಂತ, ಅಂದರೆ ಅಟ್ಲೀಸ್ಟ್ 5ದು ಬಿಲೋ. ಮತ್ತು ನನಗೆ ಇವತ್ತು ಮಾಡಿದ್ದು ನನಗೆ 26 ಆಗ್ತದಂತಲೇ ಗೊತ್ತಿರಲಿಲ್ಲ. ಇದು ಅಂದರೆ ಬಿಲೀವ್ ಇರಲಿಲ್ಲ, ಬಿಲೀವ್ ಮಾಡ್ತಿರಲಿಲ್ಲ, ಮತ್ತು ಅದಾಯಿತು.
ಈಜುಕೊಳದ ಅಂಚು ಹಿಡಿದು ನೀರೊಳಗೆ ಪಲ್ಟಿ ಹೊಡೆಯುವುದು ಸಾಮಾನ್ಯ. ಆದರೆ ಈಜುಕೊಳದ ಮಧ್ಯೆ ನೀರಿನಲ್ಲಿ ಏಕಕಾಲಕ್ಕೆ 26 ಪಲ್ಟಿ ಹೊಡೆಯುವುದು ಅಷ್ಟೊಂದು ಸುಲಭವಲ್ಲ. ಆದರೆ ಹ್ಯಾಡ್ರಿಯನ್ ಅದರಲ್ಲಿ ದಾಖಲೆ ನಿರ್ಮಿಸಿದ್ದಾನೆ.
ಇದು ಫ್ಲೋಟಿಂಗಲ್ಲಿ ಲಾಸ್ಟು ನಾನು ಒಂದು ಈವೆಂಟ್ ಮಾಡುವಾಗ ಫ್ಲೋಟಿಂಗಲ್ಲಿ 2 hours 30 minutes ಅಂತ ಒಂದು ರೆಕಾರ್ಡ್ನೇ ಕ್ರಿಯೇಟ್ ಮಾಡಿದ್ವಿ ನೋಬಲ್ ವರ್ಲ್ಡ್ ರೆಕಾರ್ಡಲ್ಲಿ. ಇದು ಬಂದುಬಿಟ್ಟು ಸಮ್ಮರ್ ಸಾಲ್ಟ್. ಸಮ್ಮರ್ ಸಾಲ್ಟ್ ಅಂದರೆ ನಾವು ಮಕ್ಕಳನ್ನೇ ಬೇಗ ಸ್ಪೀಡ್ ಸ್ವಿಮ್ಮಿಂಗಲ್ಲಿ ನಾವು ವಾಲ್ ನಾರ್ಮಲ್ ಆಗಿ ವಾಲ್ ಟಚ್ ಆಗಿ ಪುಷ್ ಅಪ್ ಮಾಡೋದು ಸ್ವಿಮ್ಮಿಂಗಲ್ಲಿ ಬರೋದು. ಆ್ಯಕ್ಚುಲಿ ವಾಲ್ ಪುಷಿಗಿಂತ ನಾವು ಸಮ್ಮರ್ ಸಾಲ್ಟ್ ಮಾಡಿದೆ ಅಂದರೆ ನಮಗೆ ಅಷ್ಟು ಬೇಗ ಅಲ್ಲಿ ಟೈಮ್ ಸೇವ್ ಆಗ್ತಾ, ಅದಕ್ಕೋಸ್ಕರ ನಾವು ಎಲ್ಲ ಮಕ್ಕಳಿಗೆ ಸಹ ಸಮ್ಮರ್ ಸಾಲ್ಟ್ ಕಳಿಸ್ತೀವಿ.
8 ತಿಂಗಳ ನಿರಂತರ ಪ್ರಯತ್ನದ ಫಲವಾಗಿ ಈ ದಾಖಲೆ ಸಾಧ್ಯವಾಗಿದೆ. ಆರಂಭದಲ್ಲೇ ಕೇವಲ 7-8 ಪಲ್ಟಿ ಹೊಡೆಯುತ್ತಿದ್ದ ಹ್ಯಾಡ್ರಿಯನ್ ತರಬೇತಿ ಅವಧಿಯಲ್ಲಿ 23 ಪಲ್ಟಿ ಹೊಡೆಯಲು ಅಭ್ಯಾಸ ಮಾಡಿದ್ದ. ದಾಖಲೆ ಪಂದ್ಯದಲ್ಲಿ 26 ಪಲ್ಟಿ ಹೊಡೆದು ನೋಬೆಲ್ World Record ದಾಖಲಿಸಿದ್ದಾನೆ. ಮುಂದೆ ಈತನಿಗೆ ಗಿನ್ನಿಸ್ ವಿಶ್ವ ದಾಖಲೆ ಮಾಡುವ ಗುರಿ ಇದೆಯಂತೆ. All the best Hadrian. Camera person Diwakar Padmanja ಜೊತೆ ದಿನೇಶ್ ಕಾಶಿಪಟ್ನ, republic kannada.
ಆ ಅಧಿಕಾರಿಗಳು ಹೇಳ್ತಾ ಇರೋದೇನಂತಂದ್ರೆ, ಬೆಂಗಳೂರು ಮತ್ತು ಹೈದರಾಬಾದ್ನಲ್ಲಿರುವಂತಹ ಮೇಲಾಧಿಕಾರಿಗಳಿಗೆ ಈಗಾಗಲೇ ಈ ವಿಚಾರವನ್ನ ತಿಳಿಸಲಾಗಿದೆ. ಬಹುತೇಕ ಇವತ್ತು ಬೆಳಿಗ್ಗೆ ಅಧಿಕಾರಿಗಳು ಬರ್ತಾರೆ, ಈ ಬಗ್ಗೆ ಗಮನ ಹರಿಸ್ತಾರೆ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾ ಇದ್ರು.
ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಿಜಯನಗರ ಪ್ರತಿನಿಧಿ ಸುರೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಶ್, ಅಣೆಕಟ್ಟಿನಲ್ಲಿ ಈ ರೀತಿಯ ಸಮಸ್ಯೆ ಆದಾಗ ಜನಸಾಮಾನ್ಯರಲ್ಲಿ ಆತಂಕ ಹೆಚ್ಚಾಗುವುದು ಸಹಜ. ಅದರಲ್ಲೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕೇ ಕಟ್ಟಾಗಿದೆ ಅಂತಂದ್ರೆ ಹೆಚ್ಚಿನ ನೀರು ಅಂದ್ರೆ ಔಟ್ಫ್ಲೋ ಜಾಸ್ತಿ ಆಗ್ಬಿಡುತ್ತೆ. ಈಗ ಏನೆಲ್ಲ ಕ್ರಮ ಕೈಗೊಳ್ಳಲಾಗ್ತಾ ಇದೆ, ಸದ್ಯಕ್ಕೆ ಜನರ ಆತಂಕ ದೂರ ಮಾಡೋದಕ್ಕೆ ಅಧಿಕಾರಿಗಳು ಯಾವ ರೀತಿ ಕಾರ್ಯಪ್ರವೃತ್ತರಾಗಿದ್ದಾರೆ?
ನಿಜಕ್ಕೂ ಶ್ರೀಪಾದ್, ಇದು 70 ವರ್ಷಗಳ ಜಲಾಶಯ, ಸರಿಸುಮಾರು 70 ವರ್ಷಗಳ ಜಲಾಶಯ, ರಾಜ್ಯದಲ್ಲಿ ಅತಿ ಎರಡನೇ ದೊಡ್ಡ ಜಲಾಶಯ. ಈ ಒಂದು ಜಲಾಶಯಕ್ಕೆ ಒಂದು ಈ ರೀತಿಯ ಪರಿಸ್ಥಿತಿ ಬರ್ತದೆ ಅಂತಕ್ಕಂಥದ್ದು ಒಂದು ಕನ್ಸು ಮನ್ಸಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ ನಾವು. ಮೋಸ್ಟ್ಲಿ ಅಧಿಕಾರಿಗಳು ನಾವು ಗಮನಿಸಬಹುದು. ನಿಮಗೆ ಲೈವ್ ನ ಮೂಲಕ ಒಂದು ಈ ಒಂದು ಏನು ಕಟ್ಟಾಗಿರ್ತಕ್ಕಂತಹ ಗೇಟ್ ಅನ್ನ ತೋರಿಸ್ತಕ್ಕಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಏನು 33 ಜಲಾಶಯದ 33 ಗೇಟ್ಗಳ ಪೈಕಿ 19ನೇ ಗೇಟ್ ಏನಿದೆ ಸಂಪೂರ್ಣವಾಗಿ ಕಟ್ಟಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತೇವೆ. ಕಟ್ಟಾಗಿ ಸಂಪೂರ್ಣ ಮುಂದಕ್ಕೆ ಹೋಗಿರ್ತಕ್ಕಂಥದ್ದು, ನೀರು ಹೊರಗಡೆ ಹೋಗ್ತಾ ಇರ್ತಕ್ಕಂಥ ದೃಶ್ಯಗಳು ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಏನು ಇದಕ್ಕೆ ಪರ್ಯಾಯ ಅಂತೇಳಿ ಹೇಳೋದಾದ್ರೆ ಒಂದೇ ಮಾರ್ಗ, ಇಲ್ಲಿ ನೀರನ್ನ ಸಂಪೂರ್ಣವಾಗಿ ಏನೋ ಅರ್ಧದಷ್ಟು ಖಾಲಿ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನ ಅಧಿಕಾರಿಗಳು ನೀಡಿರ್ತಕ್ಕಂಥದ್ದು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಹೊಸಪೇಟೆ ಶಾಸಕರು ಮತ್ತು ಕೊಪ್ಪಳ ಶಾಸಕರು, ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತು ಸಚಿವ ಶಿವರಾಜ್ ತಂಗಡಿಗವರು ಕೂಡ ಮಧ್ಯರಾತ್ರಿನೇ ಭೇಟಿಯನ್ನ ಕೊಟ್ಟು ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಚರ್ಚೆಯನ್ನ ಮಾಡೋದ್ರ ಜೊತೆಗೆ ಪ್ರವಾಹ ಎದುರಾಗ್ತಾ ಯಾವ ರೀತಿ ಪ್ರವಾಹವನ್ನ ಎದುರಿಸಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೋಬೇಕು ಅಂತೇಳಿ 3 ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಈಗ ಟಿಬಿ ಬೋರ್ಡ್ ಸೂಚನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಅದರ ಜೊತೆಗೆ ಸಿಎಂ ಕಚೇರಿಯಿಂದ ಕೂಡ ನಿರ್ದೇಶನ ಇರ್ತಕ್ಕಂಥದ್ದು ಸಂಬಂಧಪಟ್ಟಂತ ಸಚಿವರಿಗೆ ಮತ್ತು ಶಾಸಕರಿಗೆ. ಹಾಗಾಗಿ ರಾತ್ರಿನೇ ಶಾಸಕರು, ಸಚಿವರು ಮತ್ತು ಅಧಿಕಾರಿಗಳು ಜಲಾಶಯಕ್ಕೆ ಭೇಟಿ ಕೊಟ್ಟು ಒಂದು ಪರಿಶೀಲನೆ ಮಾಡಿದ್ದಾರೆ. 105 TMCಗೆ ಹೆಚ್ಚು ಸಂಗ್ರಹ ಸಾಮರ್ಥ್ಯದ ಈ ಜಲಾಶಯದಲ್ಲಿ ಈಗ ಕನಿಷ್ಠ ಏನಿಲ್ಲ ಅಂತ ಹೇಳಿದ್ರು 50ರಿಂದ 60 TMC ಅಷ್ಟು ನೀರನ್ನ ಹೊರಗಡೆ ಬಿಡಬೇಕು, ಔಟ್ಫ್ಲೋ ಬಿಡಬೇಕು. ಹಂಪಿ ಸೇರಿದಂತೆ ಬೇರೆ ಬೇರೆ ಭಾಗದಲ್ಲಿ ಪ್ರವಾಹ ಕೂಡ ಎದುರಾಗ್ಬೋದು ಅಂತಕ್ಕಂತ ಒಂದು ಸೂಚನೆಯನ್ನ ನೀಡಿದ್ದಾರೆ. ಅದರ ಜೊತೆಗೆ 2-3 ಜಲಾಶಯದ ಏನು ಕಾಲುವೆಗಳಿದಾವೆ, ಆ ಕಾಲುವೆಗಳಿಗೂ ಕೂಡ ನೀರಿನ ಔಟ್ಫ್ಲೋ ಜಾಸ್ತಿ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಸಂಪೂರ್ಣವಾಗಿ ಈ 31 ಗೇಟ್ಗಳ ಮೂಲಕ ಸಂಪೂರ್ಣವಾಗಿ ನೀರನ್ನ ಹೊರಗಡೆ ಬಿಡ್ತಾ ಇರ್ತಕ್ಕಂಥದ್ದು. ಆ ಗೇಟ್ ಅನ್ನ ರಿಪೇರಿ ಮಾಡ್ಬೇಕು ಅಂತೇಳಿ ಹೇಳೋದಾದ್ರೆ ಅಲ್ಲಿ ನೀರನ್ನ ಹೊರಗಡೆ ಬಿಡ್ಲೇಬೇಕು, ಕನಿಷ್ಠ 20 ಅಡಿ ನೀರು ಆಳ ಕಡಿಮೆ ಆಗ್ಬೇಕು ಅಂತಕ್ಕಂತಹ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಬಹುಶಃ ಜಲಾಶಯದ ಇತಿಹಾಸದಲ್ಲಿ ಇಂತಹ ದುರಂತ ನಡೆದಿರ್ತಕ್ಕಂಥದ್ದು ಇದೇ ಮೊದಲ ಬಾರಿಗೆ ಅಂತಾನೆ ಹೇಳ್ಬೋದು. ಇದು ಮೇಲ್ನೋಟಕ್ಕೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಅಂತಾನೆ ಹೇಳ್ಬೋದು ಶ್ರೀಪಾದ್ ಪಾಟೀಲ್.
ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಕಟ್ ಆಗಿದೆ. ಈಗ ಸಹಜವಾಗಿ ಆತಂಕದ ವಾತಾವರಣ. ಡ್ಯಾಂನಿಂದ 1 ಲಕ್ಷ ಕ್ಯೂಸೆಕ್ ನೀರು ಹೊರ ಹೋಗ್ತಾ ಇದೆ. ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಕಟ್ ಆಗಿರೋದ್ರಿಂದ ನದಿ ಪಾತ್ರದ ಜನರಿಗೂ ಕೂಡ ಈಗ ಆತಂಕ. ಕಾರಣ, ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಪ್ರವಾಹ ಸೃಷ್ಟಿಯಾಗಬಹುದು. ಅನೇಕ ಮನೆಗಳಿಗೆ, ಅನೇಕ ಗ್ರಾಮಗಳಿಗೆ ನೀರು ನುಗ್ಗುವಂತಹ ಆತಂಕ. ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಕ್ರಸ್ಟ್ ಗೇಟ್ ಕಟ್ ಆಗಿರೋದ್ರಿಂದ ಆತಂಕದ ವಾತಾವರಣ. ಡ್ಯಾಂನಿಂದ 1 ಲಕ್ಷ ಕ್ಯೂಸೆಕ್ ನೀರು ಸದ್ಯ ಹೊರ ಹೋಗ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಸುರೇಶ್, ಈಗ ಸರಿ ಮಾಡುವಂತಹ ಕೆಲಸಗಳು ಹೇಗಾಗತ್ತೆ, ಏನೆಲ್ಲ ಅಡೆತಡೆಗಳಾಗಬಹುದು? ಅಧಿಕಾರಿಗಳ ನಿರ್ಲಕ್ಷ್ಯ ಸರಿ, ಬಟ್ ಅದನ್ನ ಸರಿ ಮಾಡುವಂತಹ ಕೆಲಸ ಯಾರು ಮಾಡಬೇಕು, ಹೇಗಾಗ್ತಾ ಇದೆ, ಸ್ಥಳಕ್ಕೆ ಬಂದಿದ್ದಾರಾ ಯಾರಾದ್ರೂ, ಹೇಗೆ?
ನಿಜಕ್ಕೂ ಕೂಡ ಶ್ರುತಿ, ಈಗಾಗ್ಲೇ ಸಂಬಂಧಪಟ್ಟಂತಹ ತಜ್ಞರ ತಂಡಕ್ಕೆ ವಿಷಯವನ್ನ ಮುಟ್ಟಿಸಿರ್ತಕ್ಕಂಥದ್ದು. ಏನು ಈಗಾಗ್ಲೇ ಈ ಗೇಟ್ ಕಿತ್ತೋಗಿರ್ತಕ್ಕಂಥ ಗೇಟ್ ಅನ್ನ ಸರಿಪಡಿಸ್ಬೇಕು ಅನ್ನೋದಾದ್ರೆ ಏನು 105 TMC ಸಂಗ್ರಹ ಸಾಮರ್ಥ್ಯದ ಜಲಾಶಯದಲ್ಲಿ 50ರಿಂದ 60 TMC ನೀರು ಖಾಲಿ ಮಾಡ್ಬೇಕು. ಯಾವಾಗ ಜಲಾಶಯ ತುಂಬ್ತದೆ ಅಂತಕ್ಕಂತಹ ಆಶಾಭಾವನೆಯಿಂದ ರೈತರು ಏನಿದ್ರು ಆ ಆಶಾಭಾವನೆ ಮತ್ತು ಅವರ ಕನಸು ನುಚ್ಚು ನೂರಾಗಿದೆ ಅಂತಾನೆ ಹೇಳ್ಬೋದು. ಈ ಭಾಗದಲ್ಲಿ ಪ್ರವಾಹ ಎದುರಿಸಲಿಕ್ಕೆ ಅಧಿಕಾರಿಗಳು ಸಿದ್ಧರಾಗಿ ಅಂತಕ್ಕಂತ ಸೂಚನೆಯನ್ನ ಕನಿಷ್ಠ ಸಿಎಂ ಕಚೇರಿಯಿಂದ ಈಗಾಗಲೇ ಕೊಟ್ಟಿದ್ದಾರೆ ಅಂತಕ್ಕಂತ ಮಾಹಿತಿ ಇರ್ತಕ್ಕಂಥದ್ದು. ಏನು ಬಳ್ಳಾರಿ, ಕೊಪ್ಪಳ ಮತ್ತು ರಾಯಚೂರು 3 ವಿಜಯನಗರ ಜಿಲ್ಲೆ ಸೇರಿದಂತೆ 4 ಜಿಲ್ಲೆಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಎದುರಾಗಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿಲ್ಲ ಅಂದ್ರೆ ಸುಮಾರು 60 TMC ಅಷ್ಟು ನೀರು ಹೊರಗಡೆ ಬಿಡ್ತಕ್ಕಂಥದ್ದು ಸುಲಭದ ಮಾತಲ್ಲ. ಕನಿಷ್ಠ 4-5 ದಿನ ಬೇಕು. ಈ 24x7 ನೀರು ಹರಿದ್ರು ಕೂಡ 60 TMC ನೀರು ಹೊರಗಡೆ.